ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಅನ್ನು ನೋಡೋರು ಹೊಸಬರಾಗಿದ್ರಿ ಅಂತಂದ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ, ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬಕ್ಕೂ ಕೂಡ ಶೇರ್ ಮಾಡ್ರಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ. ನಮ್ಮ ಅಧ್ಯಯನ ವಿಷಯಗಳನ್ನು ತಗೊಂಡಾಗ ಸಾಮಾನ್ಯವಾಗಿ ಯಾವಾಗ ಮಗು ಶಾಲೆಗೆ ಹೋಗ್ಲಿಕ್ಕೆ ಪ್ರಾರಂಭ ಆಗ್ತದೆ, ಅಲ್ಲಿಂದ ಬಿಟ್ಟು ಸ್ವಲ್ಪ ಮಗುವಿಗೆ ಏನು ಅಂತಂದ್ರ ಎಲ್ಲವನ್ನು ಗ್ರಹಿಸಿಕೊಳ್ಳುವಂತಹ ಶಕ್ತಿ ಬರ್ತತ ಅನ್ನುವಷ್ಟ್ರೊಳಗ, ಅಂದ್ರೆ ಹೆಚ್ಚು ಕಡಿಮೆ 5ರಿಂದ 6ನೇ ಕ್ಲಾಸಿಂದ ಏನ್ ಮಾಡ್ತಾರಂತಂದ್ರ ಇತಿಹಾಸ ಅನ್ನುವಂತಹ ಒಂದು ವಿಷಯವನ್ನ ಅಧ್ಯಯನ ವಿಷಯವನ್ನಾಗಿ ಇಡ್ತಾರ. ಯಾಕಂತಂದ್ರ ಅಲ್ಲಿಂದ ಮಾತ್ರ ಮಗು ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದ, ಆಗಿರ್ತಕ್ಕಂತಹ ಎಲ್ಲಾ ವಿಷಯಗಳನ್ನು ಗ್ರಹಿಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತದ ಅನ್ನೋ ಒಂದು ಉದ್ದೇಶಕ್ಕ 6ನೇ ತರಗತಿಯಿಂದ ಇತಿಹಾಸ ಅನ್ನುವಂತ ಒಂದು ವಿಶೇಷವಾದ ಒಂದು ಅಧ್ಯಯನದ ವಿಷಯವನ್ನ ಕೊಡ ಮಾಡ್ತಾರ. ಸೊ ನಾವು ಕೂಡ ಏನ್ ಮಾಡ್ಬೇಕಾಗ್ತದ ಅಂತಂದ್ರೆ ಜೀವನದೊಳಗ ಪ್ರತಿಯೊಬ್ಬರು ಕೂಡ ಪ್ರತಿಯೊಂದರ ಇತಿಹಾಸವನ್ನ ತಿಳಿದುಕೊಳ್ಳೋದು ಬಹಳ ಮುಖ್ಯವಾಗಿರ್ತದ. ಯಾಕಂತಂದ್ರ ಡಾಕ್ಟರ್ BR Ambedkar ಅವರು ಒಂದ್ ಕಡೆ ಹೇಳ್ತಾರ, ಇತಿಹಾಸವನ್ನು ಅರಿಯದೇ ಇರ್ತಕ್ಕಂಥವನು ಇತಿಹಾಸವನ್ನು ಸೃಷ್ಟಿಸಲಾರ ಅನ್ನುವಂತ ಒಂದು ಮಾತನ್ನ ಹೇಳ್ತಾರ. ಅವರು ಸಂವಿಧಾನ ಪಿತಾಮಹ. ಯಾಕ ಮಾತನ್ನ ಅವ್ರು ಹೇಳ್ತಾರಂತಂದ್ರ ಇತಿಹಾಸವನ್ನು ಅರಿತಾಗ್ಲೇ ಮಾತ್ರ ನಾವು ನಮ್ಮದೇ ಆದಂತ ಒಂದು ಇತಿಹಾಸವನ್ನ ನಾವು ಸೃಷ್ಟಿ ಮಾಡ್ಬೋದು. ಸೊ ಇತಿಹಾಸವನ್ನ ಅರಿಯುವುದು ಬಹಳ ಮುಖ್ಯನಾ ಅಥವಾ ನಮ್ಮದೇ ಆದಂತ ಇತಿಹಾಸವನ್ನ ನಾವು ಸೃಷ್ಟಿ ಮಾಡ್ಲಿಕ್ಕೆ ಬೇಕಾ ಅನ್ನುವಂತಹ ಎರಡು ಪ್ರಶ್ನೆಗಳು ನಮಗ ಹುಟ್ಕೋಬಹುದು. ಆದ್ರ ಇಲ್ಲಿ ಎರಡು ಪ್ರಶ್ನೆಗಳನ್ನು ನಾವು ಕೈಗೆತ್ತಿಕೊಂಡಾಗ ಏನಾಗ್ತದ್ರಿ ಅಂತಂದ್ರ, ನಿಜ ಇತಿಹಾಸವನ್ನು ನಾವು ಅರಿಲಿಕ್ಕೆ ಬೇಕಾಗ್ತದ. ಯಾಕಂತಂದ್ರ ಪ್ರಪ್ರಥಮವಾಗಿ ನಮ್ಮ ಮನೆಯ ಇತಿಹಾಸ ಅಂತ ತಗೊಂಡಾಗ ನಮ್ಮ ಮನೆಯ ಬಗ್ಗೆ ನಮಗೆಲ್ಲ ಕಂಪ್ಲೀಟ್ ಆಗಿ ಗೊತ್ತಿರ್ಬೇಕು. ನಮ್ಮ ತಂದೆ ಯಾರು, ತಂದೆಯ ತಂದೆ ಯಾರು, ಅವ್ರ ಅಜ್ಜ ಯಾರು, ಅವ್ರು ಎಲ್ಲಿಂದ ಬಂದ್ರು, ಇದು ಜಸ್ಟ್ ನಮ್ಮ ಮನೆಯ ಪೂರ್ತಿ ಇರ್ತಕ್ಕಂಥ ಇತಿಹಾಸ. ಸೊ ಈ ರೀತಿಯಾಗಿ ನಾವು ಯೋಚನೆ ಮಾಡಿದಾಗ ನಮ್ಮ ಊರು, ನಮ್ಮ ತಾಲೂಕು, ಜಿಲ್ಲೆ, ರಾಜ್ಯ, ದೇಶ ಹೆಚ್ಚು ಕಡಿಮೆ ಭೂಮಿ ಹುಟ್ಟಿ ಸಾವಿರಾರು ವರ್ಷಗಳು ಕಳೆದು ಹೋಗ್ಯಾವ. ಆ ರೀತಿಯಾದ ವರ್ಷಗಳನ್ನ ನಾವು, ಆ ರೀತಿಯಾದ ಎಲ್ಲಾ ಇತಿಹಾಸವನ್ನ ನಾವೇನ್ ಮಾಡ್ಬೇಕಾಗ್ತದ್ರ ತಿಳ್ಕೊಬೇಕಾಗ್ತತಿ. ಅಷ್ಟಕ್ಕೂ ಇತಿಹಾಸ ಯಾಕೆ ತಿಳ್ಕೊಬೇಕು ಅನ್ನುವಂತ ಒಂದು ಪ್ರಶ್ನೆ ಮೂಡ್ಬೋದು. ಜಗತ್ತಿನಲ್ಲಿ ಸಾವಿರಾರು ಜನ ಮಹಾನುಭಾವರು, ಸಂತರು, ಶರಣರು, ಧೀರರು, ವೀರರು, ಯೋಧರು, ವಿಜ್ಞಾನಿಗಳು, ತಜ್ಞರು ಆಗಿ ಹೋಗ್ಯಾರ. ನಾವು ನಮ್ಮ ಬದುಕನ್ನ ನಡೆಸ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕಾಗ್ತದ್ರ, ಒಂದು ರೂಟ್ ಬೇಕಾಗ್ತತಿ. ಎಲ್ಲರೂ ತಮ್ಮ ತಮ್ಮ ಬದುಕನ್ನ ನಡೆಸ್ಕೊಳ್ಳಿಕ್ಕೆ ತಮ್ಮದೇ ಆದಂತ ಒಂದು ರೂಟ್ ಬೇಕು. ಇವಾಗ ನಾವು ಸಾಮಾನ್ಯವಾಗಿ ನಾವು ರೋಡ್ ಮೇಲೆ ಹೋಗ್ಬೇಕು ಅಂತಂದ್ರ ಕಚ್ಚಾ ರಸ್ತಾ ಇತ್ತು ಅಂತಂದ್ರ ನಾವು ಬಹಳ ಕಷ್ಟ ಆಗ್ತತಿ ನಾವು ಹೋಗ್ಬೇಕಾದಂತ ಡೆಸ್ಟಿನೇಷನ್ ಅನ್ನ ಮುಟ್ಲಿಕ್ಕೆ. ಅದಕ್ ನಾವು ಸುಲಭವಾದ ದಾರಿ ಇತ್ತು ಅಂತಂದ್ರ ನಾವು ಬಹಳ ಬೇಗ ಹೋಗಿ ನಮ್ಮ ಮಾರ್ಗವನ್ನ, ನಮ್ಮ ಡೆಸ್ಟಿನೇಷನ್ ಅನ್ನ ನಾವು ತಲುಪ್ಬೋದು. ಹಂಗ ವಿಮಾನಕ್ಕೂ ಕೂಡ ತನ್ನದೇ ಆದಂತ ಒಂದು ಮಾರ್ಗ ಐತಿ, ರೈಲಿಗೂ ಕೂಡ ತನ್ನದೇ ಆದಂತ ಮಾರ್ಗ ಐತಿ, ಜೊತೆಗೆ ಹಡಗಿಗೂ ಸಹ ತನ್ನದೇ ಆದಂತ ಮಾರ್ಗ ಐತಿ. ಈ ರೀತಿಯಾಗಿ ತಮ್ಮ ಆಯಾ ವಾಹನಗಳು ಆಯಾ ಪ್ರಕೃತಿಗೆ ಸಂಬಂಧಪಟ್ಟಂಗ ಅವರದೇ ಆದಂತ ಒಂದು ದಾರಿಗಳಿದ್ದಾಗ ಮನುಷ್ಯನಿಗೂ ಕೂಡ ತನ್ನ ಜೀವನದ ಪಥವನ್ನು ಸಾಗಿಸ್ಲಿಕ್ಕೆ ತನ್ನದೇ ಆದಂತ ಹಾದಿಯನ್ನ ಸಿದ್ಧಪಡಿಸ್ಕೋಬೇಕಾಗ್ತತಿ. ಆ ಹಾದಿ ಸಿಗುವುದು ಎಲ್ಲಿಂದ ರೀ ಅಂತಂದ್ರ ನಮ್ಮ ಮೂಲಜರು ಇರ್ತಕ್ಕಂತಹ ಇತಿಹಾಸದಿಂದ. ಸೊ ನಾವೇನ್ ಮಾಡ್ಬೇಕಾಗ್ತತಿ, ಅನಿವಾರ್ಯವಾಗಿ ಅವಶ್ಯಕವಾಗಿ ನಾವು ಇತಿಹಾಸವನ್ನ ಓದ್ಲಿಕ್ಕೆ ಬೇಕಾಗ್ತದ. ಇತಿಹಾಸವನ್ನ ಗೊತ್ತಿಲ್ಲದೆ ಇರ್ತಕ್ಕಂಥ ಜನ ಏನ್ ಮಾಡ್ತಾರ, ಸಮಾಜದಲ್ಲಿ ತಮ್ಮದೇ ಆದಂತಹ ಛಾಪನ್ನ ಮೂಡಿಸ್ಲಿಕ್ಕೆ ತಪ್ಪು ತಪ್ಪು ಸಂದೇಶಗಳನ್ನ, ತಪ್ಪು ತಪ್ಪು ಕಲ್ಪನೆಗಳನ್ನ ಜನರ ತಲೆ ಒಳಗ ತುಂಬ್ತಾರ. ನಾವು ಅವ್ರು ತುಂಬಾಕತ್ತಾರು, ನಾವು ತುಂಬಿಸ್ಕೊಳಕತ್ತೀವಿ ಅಂತಂದ್ರ ಸೊ ನಮ್ಮ ಕಿವಿಯಲ್ಲಿ ಓಪನ್ ಅದಾವ ಅಂದ್ರ ಅದ್ರ ಅರ್ಥ ಏನ್ರಿ, ನಮಗ ಇತಿಹಾಸದ ಅರಿವಿಲ್ಲ ಅಂದಂಗ ಆಗ್ತತಿ. 1947 ಆಗಸ್ಟ್ 15ರಂದು ಭಾರತಕ್ಕ ಸ್ವಾತಂತ್ರ್ಯ ಸಿಕ್ತು. ಇದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. 1ನೇ ಕ್ಲಾಸ್ ಹೋಗುವಂತ ಮಗು ಕೂಡ ಈ ವಿಷಯ ಗೊತ್ತು. ಯಾಕೆ ಗೊತ್ತು ಅಂದ್ರ ಆತ ಪ್ರತಿ ವರ್ಷನೂ ಕೂಡ ಏನ್ ಮಾಡ್ತಾನ, ಭಾಷಣ ಮಾಡ್ತಾನ, ಎಲ್ಲರ ಬಾಯಾಗಿಂದ ಅದನ್ನ ಕೇಳ್ತಾನ. ಸೊ 1947 ಆಗಸ್ಟ್ 15ರಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತ್ತು, ಬ್ರಿಟಿಷರಿಂದ ಸ್ವಾತಂತ್ರ್ಯ ಸಿಕ್ತು. ಆದ್ರ ಆ 1947ಕ್ಕಿಂತ ಮುಂಚೆ 200 ವರ್ಷಗಳ ಕಾಲ ಏನ್ ಬ್ರಿಟಿಷರು ನಮ್ಮನ್ನ ಆಳಿ ಹೋದ್ರಲ್ಲ, ಆ ಸಮಯದಲ್ಲಿ ಎಷ್ಟು ಜನ ತಮ್ಮ ಜೀವವನ್ನ ಪಣಕ್ಕಿಟ್ರು, ಎಷ್ಟು ಜನ ತಮ್ಮ ಜೀವನವನ್ನ ಕಳ್ಕೊಂಡ್ರು, ಎಷ್ಟು ಜನ ಸಂಸ್ಥಾನಗಳನ್ನ ಕಳ್ಕೊಂಡ್ರು, ಎಷ್ಟು ಜನ ಏನೇನೇನೋ ಆಸ್ತಿ ಮನೆ ಮಠಗಳನ್ನೆಲ್ಲ ಕಳ್ಕೊಂಡ್ರು. ಈ ಎಲ್ಲದರ ಮೂಲಾಂಶ ಇತಿಹಾಸ ಆ ಮಗುವಿಗೆ ಗೊತ್ತು ಅಂತಂದ್ರ ಆ ಆಗಸ್ಟ್ 15ರ ಒಂದು ತೂಕ ಮಗುವಿಗೆ ಗೊತ್ತಾಗ್ತತಿ. ಬರೇ ನಾವು ಭಾಷಣದಲ್ಲಿ ಆಗಸ್ಟ್ 15 ಸ್ವಾತಂತ್ರ್ಯ ಸಿಕ್ತು ಅಂತ ಹೇಳ್ಬಿಟ್ಟಿವಿ ಅಂತಂದ್ರ ಮಗುವಿಗೇನು ಓ ಇಷ್ಟೇ ನಮಗ್ ಗೊತ್ತಿರ್ತಕ್ಕಂಥದ್ದೇನು 47ಕ್ಕ ನಮಗ ಆಗಸ್ಟ್ 15 ದಿನ ರಾತ್ರಿ ನಮಗ್ ಸ್ವಾತಂತ್ರ್ಯ ಸಿಕ್ತು. ಓ ನಮಗ ಸಿಕ್ಕಿರ್ತಕ್ಕಂತಹ ಪ್ರತಿಯೊಂದು ದಿನದ ತೂಕವನ್ನ ನಾವು ತಿಳ್ಕೊಬೇಕು ಅಂತಂದ್ರ, ಪ್ರತಿಯೊಂದು ವ್ಯಕ್ತಿಗಳ ಮಹತ್ವವನ್ನ ನಾವು ತಿಳ್ಕೊಬೇಕು ಅಂತಂದ್ರ ನಾವೇನ್ ಮಾಡ್ಬೇಕಾಗ್ತದ್ರಿ, ಇತಿಹಾಸಕ್ಕ ಹೋಗ್ಬೇಕಾಗ್ತದ. ಅಷ್ಟೇ ಅಲ್ಲ, ಈಗ ನಾವು ನಮ್ಮ ಮಕ್ಕಳಿಗೆ ಏನ್ ಮಾಡ್ತೀವಿ, ಶರಣರ ಹೆಸರುಗಳನ್ನ ಇಡ್ತೀವಿ. ಯಾಕಂತಂದ್ರ ಅವರಲ್ಲಿ ಆ ಗುಣಗಳು ಬೆಳಿಲಿ, ಅಥವಾ ಪದೇ ಪದೇ ನಾವು ನಮ್ಮ ಬಾಯಲ್ಲಿ ಆ ಹೆಸರುಗಳನ್ನ ಉಚ್ಚರಿಸ್ಲಿ. ಬಸವಣ್ಣ, ಚನ್ನ ಬಸವಣ್ಣ, ಚಿನ್ಮಯ ಆಗಿರ್ಬೋದು, ಅಥವಾ ನೀಲಾಂಬಿಕೆ, ಗಂಗಾಂಬಿಕೆ, ಈ ರೀತಿಯಾದ ಹೆಸರುಗಳನ್ನ ನಾವು ನಮ್ಮ ಮಕ್ಕಳಿಗೆ ಯಾಕೆ ಇಡ್ತೀವ್ರಿ ಅಂತಂದ್ರ ಆ ಹೆಸರುಗಳು ಪದೇ ಪದೇ ನಮ್ಮ ಬಾಯಾಗ ಬರ್ಲಿ ಅನ್ನುವಂತ ಒಂದು ಉದ್ದೇಶ. ಜೊತೆಗೆ ಆ ಹೆಸರಿನ ಗುಣಗಳೆಲ್ಲವೂ ಕೂಡ ನಮ್ಮ ಮಕ್ಕಳ ಮೈಯಲ್ಲಿ ಮನಸ್ಸಲ್ಲಿ ಇಳಿಲಿ ಅನ್ನುವಂತ ಉದ್ದೇಶ. ಸರಿ, ನಮ್ಮ ಮಕ್ಳಿಗೆ ಹೆಸರನ್ನ ಇಡ್ತೀವಿ. ಮಕ್ಳಿಗೆ ಹೆಸರಿಟ್ಟಾಗ ಮಗು ಬಂದ್ ಕೇಳ್ತತಿ, ನನಗೆ ಯಾಕೆ ನೀಲಾಂಬಿಕಾ ಅಂತ ಹೆಸರಿಟ್ಟಿ? ಸೊ ನಾವು ನೀಲಾಂಬಿಕೆ ತಾಯಿಯವರ ಇತಿಹಾಸವನ್ನ ತಿಳ್ಕೊಂಡಾಗ ಮಾತ್ರ ನಮ್ಮ ಮಗುವಿಗೆ ನೀನು ನೀಲಾಂಬಿಕಾ ತಾಯಿ ತರ ಇರ್ಬೇಕಾಗ್ತದ ಅನ್ನುವಂತಹ ಮಾರ್ಗದರ್ಶನ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ ವಿನಃ ಸುಮ್ ಯಾರೋ ಇಟ್ರಂತ ನಾವ್ ಹೆಸರಿಟ್ವಿ ಅಂತಂದ್ರ ಅದಕ್ಕೆ ಅರ್ಥ ಇರಂಗಿಲ್ಲ. ಹಂಗ ಹೆಂಗ ನಾವು ಪ್ರತಿಯೊಂದು ನಮ್ಮ ಆಚರಣೆಗಳಿಗೂ, ನಾವು ಇಡತಕ್ಕಂಥ ಹೆಸರುಗಳಿಗೂ, ನಾವು ಮಾಡ್ತಕ್ಕಂತಹ ವೃತ್ತಿಗಳಿಗೂ ಹೆಂಗ ಅದರದ್ದೇ ಆದ ಇತಿಹಾಸ ಅದಲ್ಲ. ಸೊ ಆ ಇತಿಹಾಸವನ್ನ ನಾವ್ ಏನ್ ಮಾಡ್ಬೇಕಾಗತ್ತಿ, ತಿಳ್ಕೊಬೇಕಾಗೈತಿ. 12ನೇ ಶತಮಾನ ಅಂದ್ರೆ ಏನು, 12ನೇ ಶತಮಾನಕ್ಕಿಂತ ಮುಂಚೆ ಏನಿತ್ತು, ಯಾಕೆ 10ನೇ ಶತಮಾನ, 11ನೇ ಶತಮಾನ, 9ನೇ ಶತಮಾನ ಯಾಕೆ ಜಾರಿ ಒಳಗಿಲ್ಲ, 12ನೇ ಶತಮಾನ ಮಾತ್ರ ಯಾಕೆ ಜಾರಿ ಒಳಗೈತಿ, 12ನೇ ಶತಮಾನದೊಳಗ ಮಾತ್ರ ಯಾಕೆ ಕಲ್ಯಾಣ ಕ್ರಾಂತಿ ಆಯ್ತು, ಈ ರೀತಿಯಾದ ವಿಚಾರಗಳನ್ನ ನಾವು ನಮ್ಮ ಮಕ್ಕಳಿಗೆ ತಿಳಿಸಬೇಕಾಗೈತಿ. ತಿಳಿಸುವಂತಹ ಪರಿಸ್ಥಿತಿ ಅನಿವಾರ್ಯ ನಮಗೈತಿ. ಯಾಕಂತಂದ್ರ 12ನೇ ಶತಮಾನದಾಗ ಏನಾಗಿತ್ತು ಅಂತ ನಾವ್ 21ನೇ ಶತಮಾನದಾಗ ನಮ್ಮ ಮಕ್ಕಳಿಗೆ ತಿಳಿಸ್ಲಿಲ್ಲ ಅಂತಂದ್ರ ಅವ್ರು ಪುನಃ ಏನ್ ಮಾಡ್ಬೇಕ, ಮುಂದಿನ ದಿನಮಾನಗಳಲ್ಲಿ ಅವ್ರು ಪುನಃ 11ನೇ ಶತಮಾನದ ಬದುಕನ್ನ ಬದುಕಬೇಕಾಗಬಹುದು. ಅದಕ್ಕೆ ನಾ ಹೇಳಕತ್ತೀನಿ, ಇತಿಹಾಸವನ್ನ ತಿಳಿದುಕೊಳ್ಳುವ ಪ್ರಯತ್ನ ಮಾಡ್ರಿ, ಆ ಇತಿಹಾಸವನ್ನ ನಿಮ್ಮ ಮಕ್ಕಳಿಗೆ ಪರಿಚಯ ಮಾಡ್ರಿ. ಕಲ್ಯಾಣ ಕ್ರಾಂತಿ ಅಂದ್ರ ಸುಮ್ನೆ ಆಗ್ಲಿಲ್ಲ, ಬರೇ ಯಾರೋ ಒಬ್ರು ಇಬ್ರು ರಾಜರು ತಮ್ಮ ಅರಮನೆಗಳಿಗೋಸ್ಕರ, ತಮ್ಮ ಸಂಸ್ಥಾನಗಳಿಗೋಸ್ಕರ ಯಾರೇನ್ ಮಾಡ್ಲಿಲ್ಲ, ಇಲ್ಲಿ ಹೋರಾಟ ಮಾಡ್ಲಿಲ್ಲ. ಹೋರಾಟ ಆಗಿದ್ದು ಶರಣರ ನಡುವೆ ಮತ್ತು ಶರಣರನ್ನ ದೂರುವವರ ನಡುವೆ ಹೋರಾಟ ಆಗಿದ್ದು. ಅವರನ್ನ ನಿಂತಲ್ಲಿ ಕಂಡಲ್ಲಿ ಏನ್ ಮಾಡ್ಬೇಕು, ಸುಟ್ಟು ಹಾಕ್ಬೇಕು ಅನ್ನುವಂತಹ ಆಜ್ಞೆಯನ್ನ ಹೊರಡಿಸ್ತಾರ. ಕಲ್ಯಾಣದ ಕ್ರಾಂತಿಯಲ್ಲಿ ಪ್ರತಿಯೊಬ್ಬ ಶರಣರು, ಪ್ರತಿಯೊಬ್ಬ ಶರಣೆಯರು ಕೇವಲ ಒಂದೇ ಒಂದು ಗುರಿಗಾಗಿ ಹೋರಾಟ ಮಾಡ್ತಾರ. ಏನಾಗಿತ್ರಿ ಅವ್ರ ಗುರಿ ಅಂತಂದ್ರ ವಚನ ಸಾಹಿತ್ಯವನ್ನ ಉಳಿಸುವಂತಹ ಏಕೈಕ ಮೂಲ ಉದ್ದೇಶ ಅವ್ರದಾಗಿತ್ತು, ಅದೊಂದೇ ಗುರಿಯಾಗಿತ್ತು. ಆ ಗುರಿಗೋಸ್ಕರ ಅವರು ತಮ್ಮ ಪ್ರಾಣವನ್ನ ಬಿಡ್ತಾರ, ತಮ್ಮ ರಕ್ತವನ್ನ ಚೆಲ್ತಾರ, ತಮ್ಮ ಜೀವನವನ್ನ ಲೆಕ್ಕಿಸದೆ ಅವ್ರೇನ್ ಮಾಡ್ತಾರ, ಹೋರಾಟ ಮಾಡ್ತಾರ. ಛಿದ್ರ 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 ಆಗಿ ಹೋಗ್ತತಿ ಕಲ್ಯಾಣದಲ್ಲಿರ್ತಕ್ಕಂತಹ ಶರಣರ ಸಮೂಹ. ಯಾಕಾಯ್ತು ಅನ್ನುವಂತ ನಾಳೆ ಪ್ರಶ್ನೆ ನಿಮ್ಮ ಮಗುವಿನ ತಲೆ ಒಳಗ ಬರುವುದು ಸಹಜ. ಅದಕ್ಕೆ ನೀವೇನಾಗ್ಬಿರ್ಬೇಕು, ಬಿ ಪ್ರಿಪೇರ್ ಆಗಿರ್ಬೇಕು. ಯಾವ ಸಮಯದಲ್ಲಿ ಯಾವ ಮಕ್ಕಳು ಎದ್ರ ಮೇಲೆ ಕ್ವಶನ್ ಕೇಳ್ತಾರೆ ಹೇಳಕ್ ಆಗೋದಿಲ್ಲ. ಅದಕ್ಕೆ ನಾವೇನ್ ಮಾಡ್ಬೇಕು, ಸಾಧ್ಯ ಆದಷ್ಟು ಮಾಹಿತಿಗಳನ್ನ ಮಕ್ಕಳಿಗೆ ಒದಗಿಸಿ ಕೊಡ್ಲಿಕ್ಕೆ ನಾವು ನಮ್ಮನ್ನ ತಯಾರಿಯಾಗಿ ಇಟ್ಕೋಬೇಕಾಗ್ತದ. ಇವತ್ತಿನ ಯುವ ಜನತೆ ಏನ್ ಮಾಡಕತ್ತಾರ ಅಂತಂದ್ರ ಬರೀ ಎಕ್ಸಾಮ್ ಪರ್ಪಸ್ ಇತಿಹಾಸ ಓದಾಕತ್ತಾರ, ಬರೀ ತಮ್ಮ ಸ್ಕೋರ್ ಪರ್ಪಸ್ ಅವ್ರ ಏನ್ ಮಾಡಕತ್ತಾರ, ಇತಿಹಾಸದ ಮೇಲೆ ಕಾನ್ಸಂಟ್ರೇಷನ್ ಮಾಡಾಕತ್ತಾರ. ಅಷ್ಟೇ ಅಲ್ಲ, ಪುಸ್ತಕದೊಳಗ್ ಬರ್ದಿರ್ತಕ್ಕಂಥದ್ದು ಮಾತ್ರ ಇತಿಹಾಸ ಅಷ್ಟೇ ಅಲ್ಲ, ಅದ್ರ ಒಳಗೂ ಅದ್ರ ಹೊರಗೂ ಕೂಡ ಏನೈತಿ ಇತಿಹಾಸ ಬಹಳ ದೊಡ್ಡದಾಗೈತಿ. ನೀವು ಸಂಶೋಧಕರಷ್ಟೇ ಇತಿಹಾಸವನ್ನ ಕೆಣಕಬೇಕು ಅಂತಿಲ್ಲ, ಎಲ್ಲರೂ ಕೂಡ ಇತಿಹಾಸವನ್ನ ತಿಳ್ಕೊಳ್ಳಿಕ್ಕೆ ಬೇಕು. ಅಂದಾಗ ಮಾತ್ರ ನಾವಿರ್ತಕ್ಕಂಥ ನಾಡು, ನಾವಾಡುವಂತಹ ನುಡಿ, ನಾವು ಬದುಕ್ತಕ್ಕಂತಹ ನಡೆಗೆ ಏನಾಗ್ತದ, ಒಂದು ಅರ್ಥ ಬರ್ತತಿ. ಸೊ ನಾವು ಅವಾಗ ಪ್ರತಿ ಹೆಜ್ಜೆ ಇಡ್ಬೇಕಾದ್ರೂ ನಾವೇನ್ ಅನ್ಕೋತೀವಿ, ನಮ್ಮ ಇತಿಹಾಸ ಇದೈತಿ, ನಾವು ಕೂಡ ಏನ್ ಮಾಡ್ಬೇಕಾಗ್ತದ, ಮುಂದಿನ ಒಂದು ಇತಿಹಾಸವನ್ನ ಸೃಷ್ಟಿ ಮಾಡ್ಬೇಕಾಗ್ತದ.
ಫಗು ಹಳಕಟ್ಟಿಯವರು ತಮ್ಮತನವನ್ನೆಲ್ಲಾ ಬಿಟ್ಟು ಕೇವಲ ವಚನ ಸಾಹಿತ್ಯ ರಕ್ಷಣೆಗೋಸ್ಕರ ತಮ್ಮ ವೃತ್ತಿಯನ್ನ ಬಿಟ್ಟು ತಮ್ಮ ಆಸ್ತಿಯನ್ನ ಮಾರಿ ಅವ್ರು ಏನ್ ಮಾಡ್ತಾರ, ಒಂದು ಹೊಸದಾದ ಪ್ರೆಸ್ ಅನ್ನ ಹಾಕಿ ಆ ಸಮಯದಲ್ಲಿ ಅವರು ತಾವು ಕೂಡ ಒಂದ್ ಹೊತ್ತು ಊಟ ಇಲ್ಲ ಅಂದ್ರೂ ಪರವಾಗಿಲ್ಲ, ವಚನ ಸಾಹಿತ್ಯ ಉಳಿಬೇಕು ಅಂತ ಅವ್ರು ಏನ್ ಮಾಡ್ತಾರ, ವಚನ ಸಾಹಿತ್ಯಕ್ಕಾಗಿ ತಮ್ಮ ಜೀವನವನ್ನೇ ಪಣವಾಗಿಡ್ತಾರ. ಅಂತಹ ಶರಣರ ಬದುಕಿನ ಇತಿಹಾಸಗಳನ್ನ ಇವತ್ ನಾವು ನಮ್ಮ ಮಕ್ಕಳ ಕಿವಿ ಮೇಲಿಡಬೇಕಾಗೈತಿ. ನಮ್ಮ ಮಕ್ಕಳ ಮನಸ್ಸಿನೊಳಗ ಅಂತಹ ಇತಿಹಾಸದ ಬೀಜಗಳನ್ನ ತುಂಬಬೇಕಾಗೈತಿ. ಅಂದಾಗ ಮಾತ್ರ ಬಸವ ಧರ್ಮ, ಬಸವ ತತ್ವ, ಲಿಂಗಾಯತ ಧರ್ಮ ಅಷ್ಟೇ ಅಲ್ಲ, ಈ ಶರಣ ಧರ್ಮ ಅನ್ನುವಂಥದ್ದು ಜಗತ್ತಿನ ತುಂಬಾ ವ್ಯಾಪಕವಾಗಿ ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ ವಿನಃ ನಾವ್ ಇತಿಹಾಸಗಳನ್ನ ಮರೆ ಮಾಚಿದೀವಿ ಅಂತಂದ್ರ ತಪ್ಪು ಕಲ್ಪನೆಗಳನ್ನ ಕೊಡೋರು, ತಪ್ಪು ಸಂದೇಶಗಳನ್ನ ಕೊಡೋರು ಜಗತ್ತಿನ ತುಂಬಾ ಹುಟ್ಕೋತಾರ, ಹೆಜ್ಜೆ ಹೆಜ್ಜೆಗೂ ಹುಟ್ಟುತ್ತಾ ಹೋಗ್ತಾರ. ಅವಾಗ ನಾವು ಪ್ರಯತ್ನ ಮಾಡ್ತೀವಿ ಅಂತಂದ್ರ ಸಾಧ್ಯ ಆಗಕತ್ತಿಲ್ಲ. ಅದಕ್ಕಾಗಿ ನನ್ನ ಸವಿನಯ ನಿಮ್ಮೆಲ್ಲರಲ್ಲೂ ಕಳಕಳಿಯ ಪ್ರಾರ್ಥನೆ ಏನು ಅಂತಂದ್ರ, ದಯವಿಟ್ಟು ನಮ್ಮ ಇತಿಹಾಸವನ್ನ ನಮ್ಮ ಮಕ್ಕಳಿಗೆ ತಿಳಿಸೋ ಪ್ರಯತ್ನ ನಮ್ಮಿಂದ ಮಾತ್ರ ಆಗ್ಬೇಕಾಗೈತಿ. ಅಂದಾಗ ಮಾತ್ರ ನಮ್ಮದಾದ ಉಳುವಿಗೆ ನಾವ್ ಎಲ್ಲೋ ಒಂದ್ ಕಡೆ ಒಂದು ಸಣ್ಣ ಕಲ್ಲನ್ನ ಹೊತ್ತಂತಹ ಒಂದು ಪ್ರಯೋಜನ ಆಗಬಹುದು. ಅದಕ್ಕೆ ಹೇಳೋದು, ಇತಿಹಾಸವನ್ನ ತಿಳ್ಕೊಳ್ಳೋಣ, ಇತಿಹಾಸವನ್ನ ಸೃಷ್ಟಿಕರ್ತರಾಗೋಣ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನ ಮುಗಿಸ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.